what ತಮಿಳುನಾಡಿಂದ ನನ್ನ ನಿರ್ದೇಶಕ ಕೊಟ್ಟಿದ್ದಾರೆ ಕರ್ನಾಟಕದ ಒಂದು ಕೂದು ಕೆಳಸಿ ಅವರಿಗೆ ಕನ್ನಡಕ್ಕಿಷ್ಟ ಧ್ವನಿರೋದು ಇದು ಈಗ ಸಂಘ ಸರ್ ಕನ್ನಡ ಮಾತು தான் நீஷ்டீன் அது நம்ம நான் கலச மாட்டிய டெக்னீஷியன்ஸ் நல்ல டிஆர்ஜி மிதரு நல்ல நிர்ஷரு நலத்திருந்தாலும் இதுக்கு நான் நிமிட பரவாயில்லை டெடிகேட் மாதிரி டாங்க் யூ சோ மச் ನೋಡಿದ್ದಾರೆ ಮ್ಯಾಕ್ಸ್ ನೋಡೋದ ಇದು ಹೋಗಿದ್ದು ನೋವು ಅಂದಿದ್ದ ಹೂ ಅಂದರೆ ಕೆಲಸ ಅಂದರೆ ಎಲ್ಲೋಡಿದರೆ ಏ ಅಂತೇಳಿ ತಮ್ಮ ವಿಜಯ Thank you for giving. Thank you giving. Thanks to me and everybody. Else. Thank you so much. Here is a pistol. Here. So. ಎರಡು ಮೂವರ ವರ್ಷ ನನಗೆ ಸಿನಿಮಾ ಕೇಳೋದಾಗಿ ನಾನು ಕ್ಷಮಿಸಿದ್ವಿ ಬಟ್ ನಾವು ಹೇಳಿದ್ದು ನಮ್ಮ ತಂಡ ಲೇಟಾಗಿ ಹೋಗಿ ಲೇಟೆಸ್ಟ್ ಆಗಿ ಬರ್ತೀವಿ ಅಂತ ಮಾತು ಉಳಿಸ್ಕೊಂಡಿದ್ದೀವಿ ಹೇಳ್ಬೋದು ಇನ್ನೊಂದು ಸಿನಿಮಾವನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಅದನ್ನ ಉಳಿಸ್ಕೊಂಡಿದ್ದೀವಿ ಇನ್ನೂರ ನಾನು ಸಾವಿರ ிகாஸ் இஷ்டே தினங்கள் நன்கிட்ட டி ஆர் மாதிரி வந்து கபிசைஸ் நீங்க ஓடாடிகாரி சோ மச் சோமார ஹெட்டில் எப்போ பிரீத்திய கண்டி ஒடக்கே சேர்ந்து எத்தனை கேட்குது நம்ம எல்லாரும் This is the